Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಹಾಗಲಕಾಯಿ spicy slice ಹೇಗೆ ಮಾಡ್ಬೋದು ಅಂತ ತೋರಿಸ್ತಿದ್ದೀನಿ. ಹಾಗಲಕಾಯಿ ಪಲ್ಯ, ಚಟ್ನಿ, ಗೊಜ್ಜು ಹೀಗೆಲ್ಲ ಮಾಡಿದರೆ ನಾವೇನೋ ಹಿಂದಿನವ್ರು ತಿಂದ್ಬಿಡ್ತೀವಿ, ಈಗಿನ ಯಂಗ್ಸ್ಟರ್ಸು ಅದನ್ನು ತಿನ್ನಲ್ಲ ಅಂತಾರೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದ್ರಿಂದ ಹೇಗಾದರೂ ಮಾಡಿ ಅವ್ರುಗಳಿಗೂ ತಿನ್ನೋ ಹಂಗೆ ಮಾಡೋಣ ಅಂತ ಈ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ನೋಡಿ, ಹಾಗಲಕಾಯಿ ನಾನು ಚಿಪ್ಸಿಗೆ ಹೆಚ್ಕೊಳ್ತೀವಲ್ಲ ಆ ಥರ ಸ್ಲೈಸ್ ಮಾಡ್ಕೊಂಡಿದ್ದೀನಿ. 1 ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು 2 ಸ್ಪೂನ್ನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, 1 ಸ್ಪೂನು ಖಾರದ ಪುಡಿ, ಅರ್ಶಿಣದ ಪುಡಿ, ಮತ್ತು ಇದು ಕಾರ್ನ್ ಫ್ಲೋರು, ಹುಣಸೆ ರಸ, ಇದಿಷ್ಟು ತೊಗೊಂಡಿದ್ದೀನಿ. ರುಚಿಗೆ ಎಷ್ಟು ಸಾಕಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ತೀನಿ. ನೋಡಿ, ಇದಿದೆಯಲ್ವ, ಹುಣಸೆ ರಸ ಹಾಕ್ಕೊಳ್ಳೋದ್ರಿಂದ ಇದೊಂಥರ ಸ್ಪೆಷಲ್ಲಾಗಿ ಟೇಸ್ಟ್ ಬರುತ್ತೆ. ಈ ಥರ ಒಂದು ಬೌಲಿಗೆ ನೀವು ಇಟ್ಕೊಂಡಿರೋ ಎಲ್ಲ ಕೂಡ ಹಾಕ್ಕೊಂಡು ಅದನ್ನು ನಿಧಾನವಾಗಿ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಬೇಡಿ, ಅದು ಇದಾಗೋ ಹಾಗೆ ನೀವು ನೀರನ್ನು ಹಾಕ್ಕೊಂಡು ಒಂದು 2 ನಿಮಿಷ ಅದನ್ನು ಬಿಟ್ಬಿಟ್ಟು ಆಮೇಲೆ ನೀವು ಅದನ್ನು ಕಲಿಸ್ಕೊಂಡ್ಬಿಡಿ ಚೆನ್ನಾಗಿ. ನೋಡಿ, ಇಟ್ಕೊಂಡಿರೋ ಎಲ್ಲ ಐಟಮ್ಮು ಕೂಡ ನಾನು ಹಾಕ್ಕೊಂಡ್ಬಿಡ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ತೀನಿ. ನೋಡಿ, ಇಷ್ಟಾಯ್ತಲ್ವ. ಈಗ ಉಪ್ಪು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನೋಡಿ, ಈ ಥರ ನಾನು ಕಲಿಸ್ಕೊಂಡಿದ್ದೀನಿ. ಇದನ್ನು ಗೊತ್ತಾಗುತ್ತೆ ನಿಮಗೆ, ಹೀಗೆ ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ಈಗ ಒಂದೊಂದೇ ಸ್ಲೈಸನ್ನು ನಿಧಾನವಾಗಿ ಹೀಗೆ ಅದ್ಬಿಡಿ ಈ ಥರ. ಇದನ್ನು ಮೊದಲೇ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿರಿ. ಅದಕ್ಕೆ ಈ ಥರ ಹೀಗೆ ಇಟ್ಕೊಂಡು ನೋಡಿ, ಹೀಗೆ ತೋರಿಸ್ತಾ ಇದ್ದೀನಲ್ವ, ಈ ಥರ ಇಟ್ಕೊಂಡು ಬನ್ನಿ. ನಿಧಾನವಾಗಿ ಒಂದು ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಎರಡೂ ಕಡೆ ಸುಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೀವು ಇದನ್ನು ಹೀರೆಕಾಯಲ್ಲಿ, ಮೂಲಂಗಿಯಲ್ಲಿ ಕೂಡ ಮಾಡ್ಬೋದು. ಯಾವುದು ಸ್ಲೈಸ್ ಥರ ಹೆಚ್ಚಕ್ಕೆ ಬರುತ್ತೆ, ಆಲೂಗಡ್ಡೆ ಅಂತೂ ಮಾಡೇ ಮಾಡ್ತೀವಿ. ಮತ್ತು ಇದನ್ನು ಬೇರೆ ತರಕಾರಿಗಳು ಕೂಡ, ನವಿಲುಕೋಸು ಅದು ಕೂಡ ಎಲ್ಲನೂ ಈ ಥರ ನೀವು ಮಾಡ್ಬೋದು. ನೋಡಿ, ಈ ಥರ ಎಲ್ಲನೂ ನಾನು ನೀಟಾಗಿ ಒಂದು ಹೆಂಚಿನ ಮೇಲೆ ಜೋಡಿಸಿದ್ದೀನಿ. ಸುಮ್ಮನೆ ಒಂಚೂರು ಎಣ್ಣೆ ಹಾಕಿದ್ದೀನಿ, ಮೇಲೂ ಕೂಡ ಒಂಚೂರು ಎಣ್ಣೆ ಹಾಕಿದ್ದೀನಿ. ನೀವು ಬೇಕಾದರೆ ಮುಚ್ಚಿಟ್ಟು ಕೂಡ ಇದನ್ನು ಬೇಯಿಸ್ಕೊಳ್ಬೋದು, ಹಾಗೇನೂ ಬೇಯಿಸ್ಬೋದು. ನಿಧಾನವಾಗಿ ತಿರುಗಿಸಿ ಹಾಕೋದ್ರಿಂದ ಎಲ್ಲ ಆಗಿದೆ ಅಂತ ಗೊತ್ತಾಗತ್ತೆ ನಿಮಗೆ. ಆವಾಗ ಅದನ್ನು ಸಣ್ಣದಾಗಿ ಇದೇ ಥರ ಎಲ್ಲನೂ ತಿರುಗಿಸ್ಕೊಂಡ್ಬಿಡಿ.
ನೋಡಿ, ಈ ಥರ ತಿರುಗಿಸಿ ಹಾಕಿ ಬೇಯಿಸಿದ್ದೀನಿ. ಒಂದು ಚೂರು ಚೂರು ಎಣ್ಣೆ ಹಾಕಿದ್ದೀನಿ, ಡೀಪ್ ಫ್ರೈ ಮಾಡಿಲ್ಲ. ಹಾಗಲಕಾಯಿ ಸ್ಪೈಸಿ ಸ್ಲೈಸು ಈ ಥರ ಮಾಡೋದ್ರಿಂದ ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ, ಯಂಗ್ಸ್ಟರ್ಸ್ಗೆ ಎಲ್ಲ ಕೂಡ. ಇದು ಡಬ್ಬಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿನೂ ಚೆನ್ನಾಗಿ ಬೇಯುತ್ತೆ, ಏನೂ ಇದೇ ಇಲ್ಲ, ಪ್ರಾಬ್ಲಮ್ಮೇ ಇಲ್ಲ ಆ ಥರ. ಮತ್ತು ಉಪ್ಪು, ಖಾರ, ಹುಳಿ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿವತ್ತು ಅಕ್ಕಿ ರೊಟ್ಟಿ ಮಾಡಿದ್ದೀನಿ, ಮತ್ತು ಅದಕ್ಕೆ ಗುಳ್ಳ ಬದನೆಕಾಯಿ ಮಾಡಿದ್ದೀನಿ. ಜೊತೆಯಲ್ಲಿ ಇದೂ ಇಟ್ಕೊಂಡು ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರ ಫ್ರೆಂಡ್ಸ್, ಹಾಗಲಕಾಯಿ ಸ್ಪೈಸಿ ಸ್ಲೈಸು ಮಾಡೋದು ಎಷ್ಟೊಂದು ಸುಲಭ ಅಂತ ಹೇಳಿ. ಹಾಗಲಕಾಯಿ ಎಲ್ಲ ವರ್ಷ ಪೂರ್ತಿ ಸಿಗುತ್ತೆ. ಅದರಿಂದ ನೀವು ಈ ಥರ ಅವಾಗವಾಗ ಮಾಡೋದ್ರಿಂದ ನಿಮಗೆ ಮನೇಲಿ ಎಲ್ಲರೂ ಹಾಗಲಕಾಯಿ ತಿಂದರು, ಅದು ಒಂದು ತರಕಾರಿ, ಹೆಲ್ತ್ಗೆ ಒಳ್ಳೆಯದು ಅಂತ ಗೊತ್ತಾಗತ್ತೆ. ಈ ಥರ ನೀವು ಬೇರೆ ಎಲ್ಲ ಸ್ಲೈಸ್ ಮಾಡೋ ಎಲ್ಲ ತರಕಾರಿಯಲ್ಲಿ ಕೂಡ ಈ ಥರ ಮಾಡ್ಬೋದು. ಇದು ನಿಧಾನವಾಗಿ ಬೇಯಿಸೋದ್ರಿಂದ ತುಂಬ ಗರಿಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ನೀವು ಅಲ್ಲೂ ನನ್ನನ್ನು ಫಾಲೋ ಮಾಡ್ಬೋದು. ನಮಸ್ಕಾರ.